ನನ್ನ ಹೆಸರು ಶ್ರೀಶೈಲಗೌಡ, ರಾಯಚೂರು ಜಿಲ್ಲಾ ಸಂಚಾಲಕರು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮಾತ್ರ ಈ ಎರಡೂವರೆ ವರ್ಷದೊಳಗಿರ್ತಕ್ಕಂಥ ಎಷ್ಟು ಜನ ನಿವೃತ್ತಿ ಆಗಿದ್ದಾರೋ ಅಷ್ಟು ಜನರಿಗೆ ಏಳನೇ ವೇತನ ಆಯೋಗದಲ್ಲಿ ಸಿಗ್ತಕ್ಕಂಥ ಆರ್ಥಿಕ ಬೆನಿಫಿಟನ್ನು ಕೊಡೋದಿಲ್ಲ ಅನ್ನುವಂಥ ವಿಚಾರ ಬಂತು. ನಾವು ನುಡಿದಿರ್ತಕ್ಕಂಥದ್ದು ಕೋವಿಡ್ ವಿಷಯದಲ್ಲಾಗಿರ್ಬೋದು, ಇನ್ನೊಂದು ವಿಷಯದಲ್ಲಾಗಿರ್ಬೋದು, ಸರ್ಕಾರದ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳಿಸಿ ಪ್ರತಿಯೊಂದು ಸ ಶ್ರೀಸಾಮಾನ್ಯ ಮುಟ್ಟಿಸ್ತಕ್ಕಂಥ ಯೋಜನೆಯನ್ನು ಮುಟ್ಟಿಸಿದ್ದೀವಿ. ಆದರೆ ನಮಗೆ ಎರಡೂವರೆ ವರ್ಷ ಐದು ವರ್ಷ ಪಿರಿಯಡ್ ಇದು, ಅದರಲ್ಲಿ ಎರಡೂವರೆ ವರ್ಷ ಆಲ್ರೆಡಿ ಕೆಲಸ ಮಾಡಿದ್ದೀವಿ. ಆದರೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏನು ಕೊಡ್ತಾ ಇದ್ದಾರಲ್ಲ ಅದು ಹೊಸಬ್ರಿಗೆ ಒಂದು ಕಣ್ಣಿ ಬೆಣ್ಣೆ ಒಂದು ಕಣ್ಣಿ ಸುಣ್ಣ ಮಾಡ್ದಂಗೆ ಆಗುತ್ತೆ. ಇದು ಸರಿಯಾದಂಥ ಮಾರ್ಗ ಅಲ್ಲ. ಇದನ್ನು ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ನಾವು. ಯಾವುದೇ ಕಾರಣಕ್ಕೂ ನಮ್ಮ ನಿವೃತ್ತ ನೌಕರದಾರಿಗೆ ಅನ್ಯಾಯ ಮಾಡಬೇಡಿ. ಯಾಕಂದ್ರೆ ಹೆಂಡರು ಮಕ್ಕಳು ಸಮೇತವಾಗಿ ನಾವು ಇರ್ತೀವಿ. ಈಗ ಲಗ್ನ ಮಾಡೋದು ಬಂದಿರ್ತಾ, ಮದುವೆ ಮುಂಜೆ ಮಾಡೋದು ಬರುತ್ತಾ, ಮದುವೆ ಮನೆ ಕಟ್ಕೋಬೇಕಾಗತ್ತೆ. ಈ ಬರ್ತಕ್ಕಂಥದ್ದು ಆರನೇ ವೇತನ ಆಯೋಗದ ಮಾತ್ರ ಕೊಡ್ತಾರೆ ನಮಗೆ. ಅದು ಆಗಿದ್ದು ಏಳನೇ ವೇತನ. ಇವಾಗ ಎರಡೂವರೆ ವರ್ಷ ಆಯ್ತು. ಇವಾಗ ಹಿಂದ್ಲಿಂತ ಕಲ್ಪನೆಗೆ ಕೊಡ್ತಾ ಇದ್ದಾರೆ. ನಮ್ಗೆ ಅಲ್ಲಿಂದ ಇಲ್ಲಿವರೆಗೆ ನಮ್ಗೆ ಯಾಕೆ ಕೊಡೋದಿಲ್ಲ? ಇದು ಅನ್ಯಾಯ ಆಗಿದೆ ನಮಗೆ. ಈ ಅನ್ಯಾಯವನ್ನು ದಯಮಾಡಿ ಸರಿಪಡಿಸಬೇಕು. ಇವತ್ತು ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಆರನೇ ವೇತನ ಆಯೋಗದ ಪ್ರಕಾರ. ಆ ಹತ್ತೊಂಬತ್ತು ಲಕ್ಷ ಒಂದು ಮನೆ ಕಟ್ಕೊಳ್ಳೋಕ್ಕಾಗೋದಿಲ್ಲ, ಮಕ್ಕಳು ಮದುವೆ ಮಾಡೋಕ್ಕಾಗಲ್ಲ, ಅಥವಾ ನಮ್ಮ ಮಗ ದವಾಖಾನೆ ಸೇರ್ತಕ್ಕ ಮಕ್ಕಳು ನೋಡೋಕ್ಕಾಗಲ್ಲ. ಇಂಥ ಒಂದು ದುಸ್ಥಿತಿಯಲ್ಲಿ ನಾವಿದ್ದೀವಿ. ದಯಮಾಡಿ ದಯಮಾಡಿ ಕೈ ಮುಗಿದು ಕೇಳ್ತಾ ಇದ್ವಿ. ನಮ್ಮ ಸರ್ಕಾರಿ ನೌಕರರು ಎರಡೂವರೆ ವರ್ಷ ಏನು ಇವತ್ತು ಕೆಲಸ ನಿರ್ವಹಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ನಮಗೆ ಸಿಗ್ತಕ್ಕಂಥ ಏಳನೇ ವೇತನ ಆಯೋಗ ಸಿಗ್ತಕ್ಕಂಥದ್ದು ಸೌಲಭ್ಯ ಸಿಗಲೇಬೇಕು. ಇನ್ನು ಎರಡು ವರ್ಷ ಮತ್ತೊಂದು ವೇತನ ಬರುತ್ತೆ. ಹಾಗಾಗಿ ಮತ್ತು ಅವರಿಗೂ ಕೂಡ ಇದೇ ರೀತಿಯಾಗಿ ಮುಂದೆ ಬರೋರು ಕೂಡ ಈ ರೀತಿ ಅನ್ಯಾಯ ಆಗಬಾರ್ದು. ಅದಕ್ಕೆ ಈಗಲಿಂತಾನೆ ನಮಗೇನು ಸರ್ಕಾರ ನಿಯಮಾವಳಿ ಪ್ರಕಾರ ಇಪ್ಪತ್ತೆರಡಕ್ಕೆ ನೀವು ಕೊಡಬೇಕಾಗಿತ್ತು. ಎರಡೂವರೆ ವರ್ಷ ಕಾದಿದ್ದೀವಿ ನಾವು. ಇವತ್ತು ಎರಡೂವರೆ ಲಕ್ಷ ಜನ ಸರ್ಕಾರ ನೌಕರದಾರ ಪೋಸ್ಟ್ ಖಾಲಿ ಅದಾವು. ಆ ಖಾಲಿ ಇದ್ದ ಪೋಸ್ಟ್ಗಳನ್ನು ಕೂಡ ಇದ್ದಿರ್ತಕ್ಕಂಥ ಎರಡೂವರೆ ಲಕ್ಷ ಜನನೇ ಆ ಎರಡೂವರೆ ಲಕ್ಷ ಜನರ ಕೆಲಸನೂ ನಾವು ಮಾಡಿದ್ದೀವಿ. ಅದು ತೃಪ್ತಿಯಾಗಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತಂದಿದ್ದೀವಿ. ದಯಮಾಡಿ ನಮ್ಮ ನೌಕರದಾರಿಗೆ ಈ ಸಂಧ್ಯಾಕಾಲದೊಳಗೆ ನಿವೃತ್ತಿ ಹೊಂದಿರತಕ್ಕಂಥ ಅರವತ್ತು ವರ್ಷ ಮೇಲ್ಪಟ್ಟಿದ್ದವ್ರಿಗೆ ತೊಂದರೆ ಕೊಡಬೇಡ್ರಿ. ಅದು ನಮಗೆ ನಿಮ್ಮ ಸರ್ಕಾರಕ್ಕೂ ಒಳ್ಳೇದಾಗತ್ತೆ. ಅದು ನಮ್ಮ ನಿಯಮಗಳ ಪ್ರಕಾರ ಕೊಟ್ಟು ನಿಯಮ ಬಿಟ್ಟು ನಾವು ಕೇಳೋದಿಲ್ಲ. ಅಥವಾ ಇಪ್ಪತ್ತೆರಡರಿಂದ ಹಿಂದಲೇ ಏನಾರ ನಾವು ಕೇಳಿದ್ವಿ, ಕೇಳೋದಲ್ಲ. ನಮ್ಗೆ ಎಲ್ಲಿಂದ ಅನ್ವಯ ಆಗೈತೆ ಅಲ್ಲಿಂದ ಕೊಡಬೇಕಂತ ತಿಳ್ಕೊಂಡು ಮತ್ತೊಂದು ಸಲ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ನಾನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕನಾಗಿ ಬೆಂಗಳೂರು ಮಹಾನಗರದಿಂದ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಡೆದಂತಹ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಸ ಅನುದಾನಿತ ಸಂಸ್ಥೆಗಳ ನಿವೃತ್ತ ನೌಕರರು ಇವತ್ತು ಸರಿಸುಮಾರು ಹತ್ತು ಸಾವಿರ ನೌಕರರು ಇವತ್ತು ಇಲ್ಲಿ ಸೇರಿ ನಮ್ಮ ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯವನ್ನು ಮನವಿಯನ್ನು ಮಾಡಿದ್ದೇವೆ. ಏಳನೇ ವೇತನ ಆಯೋಗವನ್ನು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನುಷ್ಠಾನಗೊಳಿಸುತ್ತಿರುವುದಕ್ಕೆ ನಾವು ಅಭಿನಂದಿಸ್ತೇವೆ. ಆದರೆ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿ ಆಗಿರ್ತಕ್ಕಂಥ ಅಂದಾಜು ಹದಿನೆಂಟು ಸಾವಿರ ನೌಕರರಿಗೆ ಆರನೇ ವೇತನ ಆಯೋಗದ ಪ್ರಕಾರ ಲೆಕ್ಕಾಚಾರದಲ್ಲಿ ನಮಗೆ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದೀರಿ. ಈ ಒಂದು ಹದಿನೆಂಟು ಸಾವಿರ ನಿವೃತ್ತ ನೌಕರರಿಗೆ ಏಳನೇ ವೇತನ ಆಯೋಗದ ಪ್ರಕಾರ ತಾವುಗಳು ನಮಗೆ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು. ಡಿ ಸಿ ಆರ್ ಜಿ ಕಮ್ಟೇಷನ್ನು ಮತ್ತು ಎ ಎಲ್ ಸರೆಂಡರ್ಗಳನ್ನು ಈಗಾಗಲೇ ನಾವು ರಾಜ್ಯದಾದ್ಯಂತ ಎಲ್ಲ ಕಂದಾಯ ಜಿಲ್ಲೆಗಳಲ್ಲಿ, ಎಲ್ಲ ಕಂದಾಯ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ಎಲ್ಲ ಶಾಸಕರುಗಳಿಗೆ ಹಾಗೂ ಎಲ್ಲ ತಹಸೀಲ್ದಾರ್ ಮೂಲಕ, ಡಿ ಸಿ ಅವ್ರ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಅರ್ಪಿಸಿದ್ದೇವೆ. ಆ ನಮ್ಮ ಮನವಿಯನ್ನು ಕೂಡ ಅವರು ಮನಗಂಡಿದ್ದಾರೆ. ಇವತ್ತು ಕೂಡ ನಮ್ಮ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರು, ರಾಜ್ಯ ಮಹಾಪ್ರಧಾನ ಸಂಚಾಲಕರು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗೃಹ ಕಚೇರಿಗೆ ತೆರಳಿ ಮನವಿಯನ್ನು ಕೊಟ್ಟು ಇಲ್ಲಿ ಬಂದಿದ್ದಾರೆ. ಇವತ್ತು ನಾವು ಆಗ್ರಹಿಸುತ್ತಿರುವುದೇನೆಂದರೆ, ಸರಿಸುಮಾರು ಈ ಒಂದು ನವೆಂಬರ್ ಅಕ್ಟೋಬರ್ ಒಳಗಾಗಿನೇ, ಅಕ್ಟೋಬರ್ ಒಂದರೊಳಗಾಗಿನೇ ನಮ್ಮ ಬೇಡಿಕೆ ಈಡೇರಿಸಬೇಕು. ಈಡೇರಿಸದೇ ಇದ್ದರೆ ನಾವು ಬೆಳಗಾವಿ ವಿಧಾನ ಸುವರ್ಣಸೌಧದಿಂದ ಬೆಂಗಳೂರು ವಿಧಾನಸೌಧದವರೆಗೆ ಸಂ ಸಂಚಾರ ಸಂಚಲನ ಜಾಗೃತಿ ಜಾಥಾವನ್ನು ಮಾಡ್ತೇವೆ. ಅಲ್ಲಿಯವರೆಗೂ ಅದಕ್ಕೆ ಅವಕಾಶ ಬೀದಿಗಿಳಿಲಿಕ್ಕೆ ಬಿಡುವುದಿಲ್ಲ ಅಂತ ಮುಖ್ಯಮಂತ್ರಿಗಳಿಗೆ ನಮಗೆ ವಿಶ್ವಾಸವಿದೆ. ಅವರು ಅಕ್ಟೋಬರ್ ಒಂದರೊಳಗಾಗಿ ಏಳನೇ ವೇತನ ಆಯೋಗದ ಒಂದು ಆಯೇಷ ಆದೇಶವನ್ನು ಪುನರ್ ಪರಿಶೀಲಿಸಿ ಹೊಸ ಆದೇಶವನ್ನು ಮಾಡಿ ನಮಗೆ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು ಅಂಥೇಳಿ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೇವೆ. ಅಶೋಕ್ ಎಂ ಸಜ್ಜನ್, ಸಂಸ್ಥಾಪಕ ರಾಜ್ಯ ಸಂಚಾಲಕ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ.
ನಾನು ಶಂಕರಪ್ಪ ಲಮಾಣಿ, ಮುಖ್ಯ ನಿವೃತ್ತ ಮುಖ್ಯ ಗುರುಗಳು, ಮಲ್ಲದಗುಡ್ಡ, ತಾಲೂಕು ಮಾನ್ವಿ. ಈ ವೇದಿಕೆಗೆ ರಾಜ್ಯ ಸಂಚಾಲಕ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ನಾವು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿವೃತ್ತಾಗಿದ್ದೀನಿ. ಆದ್ರೆ ಆ ಏಳನೇ ವೇತನ ಆಯೋಗ ಯಾವಾಗ ಜಾರಿಯಾಗೈತೆ ಅಂದ್ರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಾರಿಯಾಗಿದೆ. ಅಲ್ಲಿಂದ ಕಾಲ್ಪನಿಕ ವೇತನ ಬಡ್ತಿ ಕೊಡ್ತೀವಿ ಅಂತಾರೆ, ಒಂದು ಎಂಟರಿಂದ ಆರ್ಥಿಕ ಇದು ಕೊಡ್ತೀವಿ ಅಂತಂದ್ರೆ ಅದಕ್ಕೆ ನಮಗೇನು ಬೇಕಾಗಿದೆ ಅಂದ್ರೆ ಈ ವೇದಿಕೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದ್ರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾವು ನಿಮ್ಮಲ್ಲಿ ಸೇವೆಯಲ್ಲಿ ಇದ್ದೀವಿ. ನಾವು ನಾವು ಹೋರಾಟ ಮಾಡಿವು ಏಳನೇ ವೇತನ ಆಯೋಗ ಆಗಲಿ ಅಂತೇಳಿ. ಈಗ ನೋಡಿದ್ರೆ ಆರ್ಥಿಕ ಏನಾಗಿದೆ, ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರ್ಥಿಕವಾಗಿ ಕೊಟ್ಟಾರೆ. ಹೀಗಾಗಿ ನಮಗೆ ಹತ್ತರಿಂದ ಇಪ್ಪತ್ತು ಲಕ್ಷ ರೂಪಾಯಿ ನಮ್ಗೆ ನಷ್ಟ ಆಗ್ಲಿಕ್ಕತ್ತದ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ನಮಗೆ ಈ ಒಂದು ಏಳನೇ ವೇತನ ಆಯೋಗದ ಬೇಸಿಕ್ ಪ್ರಕಾರ ಡಿ ಸಿ ಆರ್ ಜಿ ಕಮ್ಯುಟೇಷನು ಮತ್ತು ಇ ಎಲ್ ಕೊಡ್ಬೇಕಂತೇಳಿ ನಾವು ನಮ್ಮ ಘನ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಅದಕ್ಕೆ ನಾವು ಸಿದ್ದರಾಮಯ್ಯ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಅದನ್ನು ಕೊಟ್ಟೇ ಕೊಡ್ತಾರೆ, ಕೊಡ್ಬೇಕಂತೇಳಿ ನಾವು ನಿವೃತ್ತ ನೌಕರರ ಸಲುವಾಗಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.